ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಸರ್ವಚೈತನ್ಯ ಸ್ವಯಂ ಜ್ಯೋತಿ ನಮಃ. ಸರ್ವಮನೋಪ್ರಜ್ಞಾ ವಿಶ್ವರೂಪದೇವತಾ ನಮಃ. ಸರ್ವಪ್ರಾಣಾತ್ಮದೇವತಾ ನಮಃ. ಹರಿ ಓಂ ನಮಃ ಶಿವಾಯ. ಸಮಸ್ತ ಕನ್ನಡ ಜ್ಯೋತಿಷ್ಯ ವೀಕ್ಷಕ ಬಂಧುಗಳಿಗೆ ಶುಭ ಮುಂಜಾನೆ, ಶುಭೋದಯ. ನಾನು ನಿಮ್ಮ ನಿತ್ಯದ ವಿಜಯ ನೆಮ್ಮದಿಗಾಗಿ ಶುಭ ಹಾರೈಸುವ ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ. ಪ್ರತಿ ವ್ಯಕ್ತಿಯನ್ನು ಶೀಘ್ರ ಜಾಗೃತಗೊಳಿಸುತ್ತಾ ನಿತ್ಯದ ಕೆಲಸ ಕಾರ್ಯಗಳಿಗೆ ತಯಾರಾಗುವ ಮೊದಲು ನಿಮ್ಮ ಪ್ರಗತಿಮಯ ಜೀವನಕ್ಕೆ ಈ ದಿನದ ನಕ್ಷತ್ರದ ಶುಭ ಅಶುಭ ಫಲಗಳನ್ನು ತಿಳಿಸ್ತಾ ಇದ್ದೇನೆ. ಮನೋಕಾರಕ ಚಂದ್ರಗ್ರಹದ ಪ್ರಭಾವದಿಂದ ನಿಮ್ಮ ಕೆಲಸ ಕಾರ್ಯಗಳು ಹೇಗೆ ನಡೆಯುತ್ತವೆ ಮತ್ತು ಚಂದ್ರಗ್ರಹ ಈ ದಿನ ಸಂಚರಿಸುವ ನಕ್ಷತ್ರ ನಿಮಗೆ ಯಾವ ಪ್ರಭಾವ ಮಾಡಲಿದೆ ಅನ್ನುವ ಜ್ಯೋತಿಷ್ಯ ಜ್ಞಾನವನ್ನು ನಿಮ್ಮ ಜೀವನಕ್ಕೆ ಜೊತೆಗೂಡಿಸಿಕೊಂಡಾಗ ನಿಮ್ಮ ಅಭಿವೃದ್ಧಿ ಮತ್ತು ನಿಮ್ಮ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳುವಂತಹ ಸಮಯ ಪ್ರಜ್ಞೆಯಿಂದ ನಿಮ್ಮ ನೆಮ್ಮದಿ ಮತ್ತು ವಿಜಯವನ್ನು ನೀವು ಪಡೆದುಕೊಳ್ಳಬಹುದು. ಸರ್ವಮಂಗಳ ಶ್ರೀದೇವಿಯ ಅನುಗ್ರಹ ನಿಮ್ಮನ್ನು ರಕ್ಷಿಸಲಿ ಮತ್ತು ಉತ್ತಮ ಆಲೋಚನೆಗಳಲ್ಲಿ ಕಾರ್ಯಪ್ರಯತ್ನದಲ್ಲಿ ಯಶಸ್ಸನ್ನು ನೀಡಲಿ. ಶುಭಸ್ಯ ಶೀಘ್ರಂ. ದಿನಾಂಕ 15 ಆಗಸ್ಟ್ 2025 ಶುಕ್ರವಾರ ಬೆಳಿಗ್ಗೆ 7:35 ಅಶ್ವಿನಿ ನಕ್ಷತ್ರವಿದೆ. ಆ ನಂತರ ಭರಣಿ ನಕ್ಷತ್ರದ ಆರಂಭವಾಗಲಿದೆ. ಕೃಷ್ಣ ಪಕ್ಷದ ಸಪ್ತಮಿ ತಿಥಿ, ಗಂಡಯೋಗ, ವಿಷ್ಟೀಕರಣವಿದೆ. ದಿನದ ಶುಭವನ್ನು ಚಂದ್ರ ಸಂಚರಿಸುವ ನಕ್ಷತ್ರವೇ ನೀಡುತ್ತೆ. ಪ್ರಜ್ಞಾನಂ ಬ್ರಹ್ಮ ಅಂದರೆ ಪ್ರಜ್ಞಾನ ರೂಪ ಆತ್ಮ ಬ್ರಹ್ಮ ಅನ್ನುವ ಅರ್ಥ ಆಗಿದೆ. ಇಲ್ಲಿ ಎಲ್ಲ ವ್ಯವಹಾರ, ಕೆಲಸ ಕಾರ್ಯ ಮತ್ತು ಸಮಸ್ತ ಬ್ರಹ್ಮಾಂಡವು ಪ್ರಜ್ಞಾನವನ್ನೇ ಆಶ್ರಯಿಸಿದೆ. ಹಾಗಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಪ್ರಜ್ಞಾನದಿಂದ ಮಾಡಿದಂತಹ ಕೆಲಸದಲ್ಲಿ ನಿಮಗೆ ಸಿಗುವ ವಿಜಯವು ನನ್ನ ವಿಜಯ ಆಗಿದೆ. ಪ್ರತಿಯೊಬ್ಬರಿಗೂ ಬಿ ಮೈಂಡ್ಫುಲ್ ಅನ್ನೋದನ್ನು ತಿಳಿಸುತ್ತಾ, ಚಂದ್ರಗ್ರಹ ಭರಣಿ ನಕ್ಷತ್ರದಲ್ಲಿ 7:35 ನಂತರದಲ್ಲಿ ಸಂಚಾರ ಮಾಡೋದ್ರಿಂದ ಭರಣಿ ನಕ್ಷತ್ರದ ಪ್ರಭಾವ ನಿಮಗೆ ಮನಸ್ಸು ಮತ್ತು ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ಯಾವ ರೀತಿ ಪ್ರಭಾವ ಮಾಡಲಿದೆ ಅನ್ನುವುದರ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ಅಶ್ವಿನಿ ನಕ್ಷತ್ರದವರಿಗೆ ಅಶ್ವಿನಿ ನಕ್ಷತ್ರದಿಂದ ಭರಣಿ ನಕ್ಷತ್ರವು ಎರಡನೇ ನಕ್ಷತ್ರವಾಗಿದೆ. ಅಂದರೆ ತಾರಾಬಲದಲ್ಲಿ ಸಂಪತ್ತಾರೆಯಲ್ಲಿ ಚಂದ್ರನ ಸಂಚಾರ ಆಗುತ್ತೆ. ಹಾಗಾಗಿ ವೃದ್ಧಿಯ ಫಲ, ಮನಸ್ಸು ಸಮಾಧಾನಕರವಾಗಿರುತ್ತೆ. ನೀವು ಪ್ರಯತ್ನ ಪಡುವಂತಹ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಶುಭ ಫಲಗಳನ್ನು ಈ ದಿನ ಪಡೆದುಕೊಳ್ತೀರಾ. ಹಾಗಾಗಿ ಮುಖ್ಯ ಕಾರ್ಯಗಳನ್ನು ನೀವು ನಿರ್ಧಾರಗಳನ್ನು ತೆಗೆದುಕೊಳ್ಬೋದು. ಏಕೆಂದರೆ ಸಂಪತ್ತಾರಾಬಲವೂ ಇದೆ, ತಿಥಿಯಲ್ಲಿ ಸಪ್ತಮಿ ತಿಥಿಯು ಇದೆ. ಹಾಗಾಗಿ ಈ ಮುಖ್ಯ ನಿರ್ಧಾರಗಳು, ಮುಖ್ಯ ಕೆಲಸ ಕಾರ್ಯಗಳನ್ನು ನೀವು ಮಾಡ್ಬೋದು. ಭರಣಿ ನಕ್ಷತ್ರದವರಿಗೆ ಜನ್ಮ ತಾರಾದಲ್ಲಿ ತಾರಾಬಲದಲ್ಲಿ ಚಂದ್ರ ಸಂಚಾರ ಆಗೋದ್ರಿಂದ ಮನಸ್ಸು ಸಮಾಧಾನಕರವಾಗಿ ಇರೋದಿಲ್ಲ. ಕಾರ್ಯಗಳು ಕಷ್ಟ ಕಷ್ಟ ಆಗ್ತಾ ಇರುತ್ತೆ, ಒತ್ತಡ ನಿಮಗೆ ಆಗ್ಬೋದು ಅಥವಾ ಹೆಚ್ಚು ಕೆಲಸ ಆಗ್ಬೋದು, ಏನೋ ಡಿಲೇ ವರ್ಕ್ ಆಗುವಂಥದ್ದು, ಸ್ವಲ್ಪ ಮಟ್ಟಿಗೆ ಆಲಸ್ಯ ನಿಮ್ಮನ್ನು ಬಾಧಿಸುವಂಥದ್ದು. ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಕೆಲಸ ಕಾರ್ಯಗಳು ನಡೆಯೋದಿಲ್ಲ ಭರಣಿ ನಕ್ಷತ್ರದವರಿಗೆ. ಈ ದಿನ ಮುಖ್ಯ ಕೆಲಸ ಕಾರ್ಯಗಳನ್ನು ನೀವು ಮಾಡುವುದಕ್ಕಿಂತ ನೆಕ್ಸ್ಟ್ ಡೇ ಮಾಡೋದ್ರಿಂದ ಒಳ್ಳೆ ಫಲವನ್ನು ನೀವು ಪಡೆದುಕೊಳ್ತೀರಾ. ಕೃತಿಕಾ ನಕ್ಷತ್ರದಿಂದ ಭರಣಿ ನಕ್ಷತ್ರವು 27ನೇ ನಕ್ಷತ್ರವಾಗುತ್ತೆ. ಚಂದ್ರನ ಸಂಚಾರ ಅಲ್ಲಿ ಆಗೋದ್ರಿಂದ ಪರಮಮಿತ್ರ ತಾರದಲ್ಲಿ ಚಂದ್ರನ ಸಂಚಾರ ಸಂತೋಷ ಮತ್ತು ಲಾಭದ ಫಲವನ್ನು ಪಡೆದುಕೊಳ್ತೀರಾ. ಈ ದಿನ ನಿಮಗೆ ಸಂತೋಷಕರವಾಗಿರುತ್ತೆ, ಮನಸ್ಸು ಸಮಾಧಾನಕರವಾಗಿರುತ್ತೆ. ಪ್ರಯತ್ನಿಸಿದಂತಹ ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯ ರಿಸಲ್ಟನ್ನು ಪಡೆದುಕೊಳ್ತೀರಾ. ಪೂರ್ಣ ಆಗದಿದ್ದರೂ ಪ್ರಯತ್ನಿಸಿದ ಕಾರ್ಯಗಳಲ್ಲಿ ಸ್ವಲ್ಪವಾದರೂ ಮುಂದುವರಿಯುವಂತೆ ಇಲ್ಲಿ ಒಳ್ಳೆ ಫಲ ನಿಮಗೆ ದೊರೆಯಲಿದೆ. ರೋಹಿಣಿ ನಕ್ಷತ್ರದವರಿಗೆ ರೋಹಿಣಿ ನಕ್ಷತ್ರದಿಂದ ಭರಣಿ ನಕ್ಷತ್ರವು 26ನೇ ನಕ್ಷತ್ರವಾಗುತ್ತೆ. ಮಿತ್ರತಾರಾ ಬಲದಲ್ಲಿ ಚಂದ್ರನ ಸಂಚಾರವೂ ಆಗೋದ್ರಿಂದ ಈ ದಿನ ನಿಮಗೆ ಸಂತೋಷ, ಮಿತ್ರರಿಂದ ಸಂತೋಷ ಮತ್ತು ನಿಮ್ಮ ಕೆಲಸ ಕಾರ್ಯಗಳು ಮುಂದುವರಿಯುತ್ತೆ. ನೀವು ಪ್ರಯತ್ನಿಸಿದ ಕೆಲಸ ಕಾರ್ಯಗಳು ತಕ್ಕ ಮಟ್ಟಿಗೆ ಫಾಸ್ಟಾಗಿ ಮುಂದುವರಿಯುತ್ತೆ ಮತ್ತು ಅದರಿಂದ ಒಳ್ಳೆ ಫಲಗಳನ್ನು ನೀವು ಪಡೆದುಕೊಳ್ತೀರಾ. ಮೃಗಶಿರ ನಕ್ಷತ್ರದವರಿಗೆ ಚಂದ್ರಗ್ರಹ ಮೃಗಶಿರ ನಕ್ಷತ್ರದಿಂದ 25ನೇ ನಕ್ಷತ್ರವಾದಂತಹ ಭರಣಿ ನಕ್ಷತ್ರದಲ್ಲಿ ಸಂಚಾರ ಆಗೋದ್ರಿಂದ ತಾರಾಬಲದಲ್ಲಿ 7ನೇ ತಾರ ನೈದನ ತಾರೆಯೂ ಆಗಿರೋದ್ರಿಂದ ನಿಮಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಡಿಲೇ ಆಗುತ್ತೆ.
ನಿಮಗೆ ಯಾವುದಾದರೂ ಆತಂಕ, ಭಯವು ಆಗಬಹುದು, ಯಾವುದೇ ಒಂದು ವಿಷಯದಲ್ಲಾಗ್ಬೋದು ಅಥವಾ ನಿಮ್ಮ ಮನಸ್ಸು ಅಸಮಾಧಾನದಿಂದ ಆಗಬಹುದು. ಈ ರೀತಿ ಈ ದಿನ ಇರುತ್ತೆ. ಅಷ್ಟು ಒಳ್ಳೆ ಫಲಗಳನ್ನು ನೀವು ಪಡೆದುಕೊಳ್ಳೋದಿಲ್ಲ. ಮುಖ್ಯವಾಗಿ ಕೆಲವು ಸಂದರ್ಭಗಳಲ್ಲಿ ಕೆಲವರಿಗೆ ಜನರಿಂದ ಮೋಸವಾಗುವಂಥದ್ದು ಅಥವಾ ನಿಮ್ಮಿಂದ ನಿಮಗೆ ತಿಳಿಯದೆ ತಪ್ಪಾಗುವಂತಹ ಸಾಧ್ಯತೆಗಳಿರುತ್ತೆ. ಹಾಗೆ ನಷ್ಟವಾಗುವಂತಹ ಸಾಧ್ಯತೆ ಇರುತ್ತೆ. ಈ ಒಂದು ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗುವಾಗ ಎಚ್ಚರಿಕೆಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಹಾಗಾಗಿ ಈ ದಿನ ಓಂ ನಮಃ ಶಿವಾಯ ಮಂತ್ರವನ್ನು ಹೆಚ್ಚಾಗಿ ಪಠನೆ ಮಾಡಬೇಕು ಮತ್ತು ದಾನದಲ್ಲಿ ಎಳ್ಳು ಧಾನ್ಯವನ್ನು ದಾನವಾಗಿ ನೀಡಬೇಕು ಅನ್ನೋದನ್ನು ಜ್ಯೋತಿಷ್ಯ ಶಾಸ್ತ್ರ ತಿಳಿಸುತ್ತೆ. ಹಾಗಾಗಿ ಮುಖ್ಯ ನಿರ್ಧಾರಗಳನ್ನು ಈ ದಿನ ತೆಗೆದುಕೊಳ್ಬೇಡಿ. ನೆಕ್ಸ್ಟ್ ಡೇ ತೆಗೆದುಕೊಳ್ಳೋದ್ರಿಂದ ಒಳ್ಳೆ ರಿಸಲ್ಟನ್ನು ನೀವು ಪಡೆದುಕೊಳ್ತೀರಾ. ಆರಿದ್ರ ನಕ್ಷತ್ರದವರಿಗೆ ಆರಿದ್ರ ನಕ್ಷತ್ರದಿಂದ 24ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಸಾಧನ ತಾರಾಬಲದಲ್ಲಿ ಚಂದ್ರ ಸಂಚರಿಸ್ತಾರೆ. ಅಂದುಕೊಂಡಂತೆ ಬಹುಪಾಲು ನಿಮಗೆ ಫಾಸ್ಟಾಗಿ ಕೆಲಸ ಕಾರ್ಯಗಳು ಈ ದಿನ ನಡೆಯುತ್ತೆ. ನಿಮಗೆ ಮನಸ್ಸು ಸಮಾಧಾನಕರವಾಗಿರುತ್ತೆ. ಪ್ರಯತ್ನಿಸಿದಂತಹ ಕಾರ್ಯದಲ್ಲಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಒಳ್ಳೆ ಮೈಂಡ್ಫುಲ್ ಆಲೋಚನೆಗಳನ್ನು ಮಾಡ್ತೀರಾ. ಅಂದರೆ ಆ ಆಲೋಚನೆಗಳಿಂದ ನಿಮಗೆ ಮುಂದೆ ಒಳ್ಳೆಯದಾಗಬೇಕು ಅಂತ ಆಲೋಚನೆಗಳು ಬರುತ್ತೆ. ಈ ದಿನ ನೀವು ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಬಹುದು. ಹೆಚ್ಚಿನ ಯಾವ ಸಮಸ್ಯೆಗಳು ಆಗೋದಿಲ್ಲ. ಪುನರ್ವಸು ನಕ್ಷತ್ರದವರಿಗೆ ಪುನರ್ವಸು ನಕ್ಷತ್ರದಿಂದ 23ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗುತ್ತೆ. ಕಾರ್ಯಗಳು ವಿಳಂಬ ಆಗುತ್ತೆ ಮತ್ತು ನಿಧಾನ ಆಗಿ ನಿಮಗೆ ಅಡೆತಡೆಗಳಾಗುತ್ತೆ. ಮನಸ್ಸು ಯಾಕೋ ಅಸಮಾಧಾನದಿಂದ, ಕಿರಿಕಿರಿಯಿಂದ ಕೆಲಸಗಳನ್ನು ಹಾನಿ ಮಾಡಿಕೊಳ್ತೀರಾ. ಅಷ್ಟು ಕೆಲಸ ಕಾರ್ಯಗಳು ಫಾಸ್ಟಾಗಿ ನಡೆಯದೇ ಇರೋದ್ರಿಂದ ನಿಮಗೆ ಕೆಲಸ ಕಾರ್ಯಗಳಲ್ಲೇ ಬೇಸರ ಆಗ್ಬೋದು, ನಿರಾಶೆ ಆಗ್ಬೋದು, ಈ ರೀತಿ ಆಗ್ಬೋದು. ಹಾಗಾಗಿ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೆ ಈ ದಿನ ಒಳ್ಳೆಯ ಕಾಲ ಆಗಿರೋದಿಲ್ಲ. ಆದರೆ ಪೆಂಡಿಂಗ್ ವರ್ಕ್ ಏನಿರುತ್ತೆ ಅದನ್ನು ನೆಕ್ಸ್ಟ್ ಡೇ ಮಾಡುವಂತಹ ಸಾಧ್ಯತೆ ಇರುತ್ತೆ. ಪುಷ್ಯ ನಕ್ಷತ್ರದವರಿಗೆ ಪುಷ್ಯ ನಕ್ಷತ್ರದಿಂದ ಚಂದ್ರಗ್ರಹ 22ನೇ ನಕ್ಷತ್ರವಾದಂತಹ ಭರಣಿ ನಕ್ಷತ್ರದಲ್ಲಿ ಸಂಚಾರ ಆಗೋದ್ರಿಂದ ನಿಮ್ಮ ಮನಸ್ಸು ಸಮಾಧಾನಕರವಾಗಿರುತ್ತೆ. ಪ್ರಯತ್ನಿಸಿದಂಥ ಕೆಲಸ ಕಾರ್ಯಗಳಲ್ಲಿ ತಕ್ಕ ಮಟ್ಟಿಗೆ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಹಾಗಾಗಿ ಕೆಲಸ ಕಾರ್ಯಗಳನ್ನು ನೀವು ಮಾಡ್ಬೋದು ಈ ದಿನ. ಆಶ್ಲೇಷ ನಕ್ಷತ್ರ. ಆಶ್ಲೇಷ ನಕ್ಷತ್ರದಿಂದ 21ನೇ ನಕ್ಷತ್ರವಾದಂತಹ ಭರಣಿ ನಕ್ಷತ್ರದಲ್ಲಿ ಚಂದ್ರನ ಸಂಚಾರವಾಗುತ್ತೆ. ಈ ದಿನ ನಿಮಗೆ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗುತ್ತೆ. ಮುಖ್ಯ ನಿರ್ಧಾರಗಳಲ್ಲೂ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳೋಕೆ ಆಗೋದಿಲ್ಲ. ನೀವು ಈ ದಿನ ಮಾಡಬೇಕು ಅನ್ನುವಂಥ ವರ್ಕ್ ನಿಮಗೆ ಕಂಪ್ಲೀಟ್ ಆಗಲ್ಲ, ಪೆಂಡಿಂಗ್ ಆಗಿ ಉಳಿಬೋದು. ಹಾಗಾಗಿ ಮುಖ್ಯ ನಿರ್ಧಾರಗಳನ್ನು ನೀವು ನೆಕ್ಸ್ಟ್ ಡೇ ತೆಗೆದುಕೊಳ್ಳೋದ್ರಿಂದ ಒಳ್ಳೆ ರಿಸಲ್ಟನ್ನು ಪಡೆದುಕೊಳ್ತೀರಾ. ಮಕಾ ನಕ್ಷತ್ರದವರಿಗೆ ಮಕಾ ನಕ್ಷತ್ರದಿಂದ ಚಂದ್ರಗ್ರಹ 20ನೇ ನಕ್ಷತ್ರದಲ್ಲಿ ಸಂಚಾರ ಮಾಡೋದ್ರಿಂದ ನಿಮಗೆ ಸಂಪತ್ತೃದ್ಧಿ, ಲಾಭದ ಫಲ, ಮಾಡುವ ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯ ರಿಸಲ್ಟನ್ನು ನೀವು ಪಡೆದುಕೊಳ್ತೀರಾ. ಮನಸ್ಸು ಸಮಾಧಾನಕರವಾಗಿರುತ್ತೆ. ಹಾಗಾಗಿ ಈ ದಿನ ನೀವು ಕೆಲಸ ಕಾರ್ಯಗಳನ್ನು ತುಂಬ ಫಾಸ್ಟಾಗಿ ಮಾಡ್ತೀರಾ. ಯಾವುದೇ ಪೆಂಡಿಂಗ್ ವರ್ಕ್ ಉಳಿಯಲ್ಲ. ಆದರೂ ನಿಮಗೆ ಸಮಾಧಾನ ಆಗುವಂತೆ ಒಂದಿಷ್ಟು ವರ್ಕ್ ಏನು ಅಂದುಕೊಂಡಿರ್ತೀರ ಅದನ್ನು ಕಂಪ್ಲೀಟ್ ಮಾಡ್ತೀರಾ. ಪುಬ್ಬ ನಕ್ಷತ್ರದವರಿಗೆ ಪುಬ್ಬ ನಕ್ಷತ್ರದಿಂದ 19ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗುತ್ತೆ. ಜನ್ಮ ತಾರಾಬಲದಲ್ಲಿ ಚಂದ್ರನ ಸಂಚಾರ, ಕಾರ್ಯವಿಳಂಬ ಮತ್ತು ಕಷ್ಟ ಕಷ್ಟ ಅನಿಸುತ್ತೆ, ಒತ್ತಡ ಮನಸ್ಸಿಗೆ ಇರುತ್ತೆ, ಅಸಮಾಧಾನಕರವಾದಂತಹ ಮನಸ್ಸು ನಿಮ್ಮಲ್ಲಿ ಈ ದಿನ ಇರುತ್ತೆ. ಹಾಗಾಗಿ ಇದರ ಒಂದು ಫಲವನ್ನು ನೀವು ತಿಳಿದು ಹೆಚ್ಚು ಎಫರ್ಟನ್ನು ಹಾಕೋದ್ರಿಂದ ನಿಮ್ಮ ಏನು ಕಾರ್ಯ ವಿಳಂಬ ಆಗ್ತಾ ಇರುತ್ತೆ ಮತ್ತು ಸರಿಯಾದ ಪ್ಲ್ಯಾನಲ್ಲಿ ಕೆಲಸ ಕಾರ್ಯಗಳನ್ನು ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಪಡೆದುಕೊಳ್ತೀರಾ. ಉತ್ತರ ನಕ್ಷತ್ರದವರಿಗೆ ಉತ್ತರ ನಕ್ಷತ್ರದಿಂದ ಚಂದ್ರ 18ನೇ ನಕ್ಷತ್ರ ಭರಣಿಯಲ್ಲಿ ಸಂಚಾರ ಮಾಡೋದ್ರಿಂದ ಪರಮಮಿತ್ರ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗುತ್ತೆ. ಮತ್ತು ಜನ್ಮ ರಾಶಿ ಕನ್ಯಾದಿಂದ ಅಷ್ಟಮದಲ್ಲಿ ಚಂದ್ರನ ಸಂಚಾರ. ಆದರೂ ಮಿತ್ರ ತಾರಾಬಲದಲ್ಲಿ ಒಳ್ಳೆ ಫಲವಿದ್ದರೂ ಚಂದ್ರ ಅಷ್ಟಮದಲ್ಲಿ ಸಂಚಾರ ಆಗೋದ್ರಿಂದ ಮನಸ್ಸಿಗೆ ಅಷ್ಟು ಸಮಾಧಾನಕರವಾಗಿರೋದಿಲ್ಲ. ಮುಖ್ಯ ನಿರ್ಧಾರಗಳು ಅಥವಾ ಮಾತನಾಡುವ ವಿಷಯಗಳು, ಮುಂದೆ ನೀವು ಹೋಗುವ ಕೆಲಸ ಕಾರ್ಯಗಳಲ್ಲಿ ಎಲ್ಲಾದರೂ ನಿಮ್ಮಿಂದಲೇ ಏನಾದರೂ ಮಿಸ್ಟೇಕ್ಸ್ ಆಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಬಿ ಕಾನ್ಸಿಯಸ್ ಅಂತ ಹೇಳ್ತಾ ಇದ್ದೇನೆ. ಏಕೆಂದರೆ ಸರಿಯಾದ ಪ್ರಜ್ಞೆಯಿಂದ ನಿಮ್ಮ ಆಲೋಚನೆಗಳಿರಬೇಕು, ಕೆಲಸ ಕಾರ್ಯಗಳು ಇರಬೇಕು, ಎಲ್ಲಿ ಎಷ್ಟಿರಬೇಕು ಅನ್ನುವುದನ್ನು ನೀವು ಸರಿಯಾಗಿ ತಿಳಿದುಕೊಂಡು ಕಾರ್ಯಗಳನ್ನು ಮಾಡಿದಾಗ ಯಾವುದೇ ಸಮಸ್ಯೆಗಳು ಆಗೋದಿಲ್ಲ. ಹಸ್ತ ನಕ್ಷತ್ರ. ಹಸ್ತ ನಕ್ಷತ್ರದವರಿಗೆ ಚಂದ್ರಗ್ರಹ ಅಷ್ಟಮದಲ್ಲಿ ಅಂದರೆ ಜನ್ಮರಾಶಿಯಿಂದ ಅಷ್ಟಮದಲ್ಲಿ ಸಂಚರಿಸ್ತಾರೆ. ತಾರಾಬಲದಲ್ಲಿ ಮಿತ್ರ ತಾರೆಯಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಹೆಚ್ಚು ಸಮಸ್ಯೆಗಳಿಲ್ಲದಿದ್ದರೂ ಅಷ್ಟಮದಲ್ಲಿ ಚಂದ್ರ ಸಂಚಾರ ಅಷ್ಟಮ ದೋಷವಿರುತ್ತೆ. ಮುಖ್ಯ ನಿರ್ಧಾರಗಳಲ್ಲಿ ಎಚ್ಚರಿಕೆಗಳನ್ನು ತೆಗೆದುಕೊಳ್ಳಿ. ನಿಮ್ಮ ಬಗ್ಗೆ ನೀವು ಸೆಲ್ಫ್ ಕೇರ್ ತೆಗೆದುಕೊಳ್ಳಿ ಅನ್ನೋದನ್ನು ತಿಳಿಸ್ತಾ ಇದ್ದೇನೆ. ಮತ್ತು ಚಿತ್ತಾ ನಕ್ಷತ್ರದವರಿಗೂ ನಿಮ್ಮ ಜನ್ಮರಾಶಿಯಿಂದ ಚಂದ್ರ ಅಷ್ಟಮದಲ್ಲಿ ಸಂಚರಿಸ್ತಾರೆ. ಹಾಗಾಗಿ ಚಿತ್ತಾ ನಕ್ಷತ್ರದವರಿಗೆ ತಾರಾಬಲದಲ್ಲಿಯೂ ಅಶುಭ ತಾರಾಬಲದಲ್ಲಿ ಸಂಚಾರ ಮತ್ತು ರಾಶಿಯಿಂದ ಅಶುಭ ಸ್ಥಾನ ಅಷ್ಟಮದಲ್ಲಿ ಸಂಚಾರ ಚಂದ್ರಗ್ರಹ ಆಗೋದ್ರಿಂದ ಬಹಳ ವಿಷಯಗಳಲ್ಲಿ ಎಚ್ಚರಿಕೆಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಮುಖ್ಯ ನಿರ್ಧಾರಗಳಲ್ಲಿ ಸರಿಯಾದ ಆಲೋಚನೆಗಳನ್ನು ಮಾಡಬೇಕಾಗತ್ತೆ. ಮತ್ತು ಈ ದಿನ ನಿಮ್ಮ ಬಗ್ಗೆ ನೀವು ಕೇರ್ ತೆಗೆದುಕೊಳ್ಳೋದ್ರಿಂದ ಹೆಚ್ಚಿನ ಸಮಸ್ಯೆಗಳು ಆಗೋದಿಲ್ಲ. ಏಕೆಂದರೆ ಆ ಸ್ಥಾನದಲ್ಲಿ ಚಂದ್ರ ಪೀಡಿತ ಆಗಿಲ್ಲ, ಚಂದ್ರ ಒಂದೇ ಗ್ರಹ ಇರೋದ್ರಿಂದ ಹೆಚ್ಚು ಸಮಸ್ಯೆಗಳಿಲ್ಲ. ಯಾವಾಗಲೂ ಪಾಪಗ್ರಹಗಳಿಂದ ಚಂದ್ರಗ್ರಹ ಪೀಡಿತ ಆದಾಗ ಹೆಚ್ಚು ಸಮಸ್ಯೆಗಳಿರುತ್ತೆ. ಆದರೂ ಅಷ್ಟಮದಲ್ಲಿ ದೋಷ ಮತ್ತು ನೈದನ ತಾರಾಬಲದ ದೋಷವೂ ಆಗೋದ್ರಿಂದ ನೀವು ಎಳ್ಳು ಧಾನ್ಯವನ್ನು ದಾನ ನೀಡಬಹುದು ಮತ್ತು ಹೆಚ್ಚಿನ ಸಂಖ್ಯೆಗಳಲ್ಲಿ ಶಿವಮಂತ್ರವನ್ನು ನೀವು ಪಠನೆ ಮಾಡಬೇಕಾಗತ್ತೆ. ಸ್ವಾತಿ ನಕ್ಷತ್ರದವರಿಗೆ ಸ್ವಾತಿ ನಕ್ಷತ್ರದಿಂದ ಚಂದ್ರಗ್ರಹ 15ನೇ ನಕ್ಷತ್ರವಾದ ಭರಣಿ ನಕ್ಷತ್ರದಲ್ಲಿ ಸಂಚಾರ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ, ಒಳ್ಳೆ ಆಲೋಚನೆಗಳನ್ನು ಮಾಡ್ತೀರಾ. ಮಾಡಿದಂತಹ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಹೆಚ್ಚಿನದಾಗಿ ಯಶಸ್ಸು ಸಿಗುವ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಈ ದಿನ ಮುಖ್ಯ ನಿರ್ಧಾರಗಳನ್ನು ನೀವು ತೆಗೆದುಕೊಳ್ಳಬಹುದು. ವಿಶಾಖ ನಕ್ಷತ್ರದವರಿಗೆ ವಿಶಾಖ ನಕ್ಷತ್ರದಿಂದ 14ನೇ ನಕ್ಷತ್ರವಾದಂತಹ ಭರಣಿ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ. ಈ ದಿನ ನಿಮಗೆ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗುತ್ತೆ ಮತ್ತು ಪ್ರಯತ್ನಿಸಿದ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳಾಗ್ಬೋದು, ಇನ್ಕಂಪ್ಲೀಟ್ ಅಂದರೆ ವರ್ಕ್ ಆಗದೇ ಇರ್ಬೋದು, ಪೆಂಡಿಂಗ್ ವರ್ಕ್ ಆಗಿ ಉಳಿಬೋದು, ಮನಸ್ಸು ಅಷ್ಟು ಸಮಾಧಾನಕರವಾಗಿ ಇರೋದಿಲ್ಲ. ಅನುರಾಧ ನಕ್ಷತ್ರದವರಿಗೆ ಅನುರಾಧ ನಕ್ಷತ್ರದಿಂದ 13ನೇ ನಕ್ಷತ್ರವಾದಂತಹ ಭರಣಿ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ನೀವು ಪ್ರಯತ್ನಿಸಿದ ಕೆಲಸ ಕಾರ್ಯಗಳಲ್ಲಿ ತಕ್ಕ ಮಟ್ಟಿಗೆ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ನೀವು ಸರಿಯಾದಂಥ ಆಲೋಚನೆಗಳಿಂದ ಮಾಡಿದ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಆಗ್ಬೋದು ಅಥವಾ ಲಾಭದ ಫಲವನ್ನಾಗ್ಬೋದು ಪಡೆದುಕೊಳ್ತೀರಾ. ಮನಸ್ಸು ಸಮಾಧಾನಕರವಾಗಿರುತ್ತೆ. ಜ್ಯೇಷ್ಠ ನಕ್ಷತ್ರದವರಿಗೆ ಜ್ಯೇಷ್ಠ ನಕ್ಷತ್ರದಿಂದ ಚಂದ್ರಗ್ರಹ 12ನೇ ನಕ್ಷತ್ರದಲ್ಲಿ ಸಂಚಾರ ಮಾಡೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ವಿಳಂಬ ಆಗುತ್ತೆ, ಶೀಘ್ರಗತಿಯಲ್ಲಿ ಮುಂದುವರಿಯೋದಿಲ್ಲ. ಏನಾದರೂ ಕೆಲಸ ಕಾರ್ಯಗಳಿಗೆ ಹಾನಿ ಆಗ್ಬೋದು, ನಿರಾಶೆ ಬೇಸರ ಆಗ್ಬೋದು. ಒಟ್ಟಿನಲ್ಲಿ ಈ ದಿನ ಮನಸ್ಸು ಅಷ್ಟು ಸಮಾಧಾನಕರವಾಗಿ ಇರೋದಿಲ್ಲ. ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೆ ಈ ದಿನ ಅಷ್ಟು ಒಳ್ಳೆಯದಲ್ಲ. ಮೂಲ ನಕ್ಷತ್ರದವರಿಗೆ ಮೂಲ ನಕ್ಷತ್ರದಿಂದ 11ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಪ್ರಯತ್ನಿಸಿದಂತಹ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ, ಅಭಿವೃದ್ಧಿಯ ಫಲಗಳನ್ನು ಪಡೆದುಕೊಳ್ತೀರಾ. ಆಲೋಚನೆಗಳಲ್ಲಿ ಮೈಂಡ್ಫುಲ್ ಆಲೋಚನೆಗಳನ್ನು ಮಾಡ್ತೀರಾ, ಅನುಕೂಲಗಳಾಗುತ್ತೆ. ಹಾಗಾಗಿ ಮುಖ್ಯ ನಿರ್ಧಾರಗಳನ್ನು ಈ ದಿನ ನೀವು ತೆಗೆದುಕೊಳ್ಬಹುದು. ಪೂರ್ವಾಷಾಢ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 10ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಜನ್ಮತಾರಾ ಬಲದಲ್ಲಿ ಒತ್ತಡಗಳಿರುತ್ತೆ. ಈ ದಿನ ಮನಸ್ಸು ನಿಮಗೆ ಕಿರಿಕಿರಿ ಆಗ್ತಾ ಇರುತ್ತೆ. ನಿಮಗೆ ಕೆಲಸ ಕಾರ್ಯಗಳಲ್ಲಿ ನಿಧಾನ ಆಗ್ಬೋದು, ಅಸಮಾಧಾನ ಇರುತ್ತೆ. ಮುಖ್ಯ ನಿರ್ಧಾರಗಳಲ್ಲಿಯೂ ಅಷ್ಟು ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೂ ಸಾಧ್ಯವಾಗುವುದಿಲ್ಲ. ಉತ್ತರಾಷಾಢ ನಕ್ಷತ್ರದವರಿಗೆ ನಿಮ್ಮ ನಕ್ಷತ್ರದಿಂದ 9ನೇ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ನೀವು ಪ್ರಯತ್ನಿಸಿದಂಥ ಕೆಲಸ ಕಾರ್ಯಗಳಲ್ಲಿ ಸಂತೋಷಕರವಾದ ಫಲವನ್ನು ನೀವು ಪಡೆದುಕೊಳ್ತೀರಾ ಮತ್ತು ನಿಮಗೆ ಯಾವುದೇ ಒಂದು ಆಲೋಚನೆಗಳಲ್ಲಿ ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ಸಂತೋಷಕರವಾದಂತಹ ಮನಸ್ಸು ಇರುತ್ತೆ. ಹಾಗಾಗಿ ಕೆಲಸ ಕಾರ್ಯಗಳು ನೀವೇನು ಅಂದ್ಕೊಂಡಿರ್ತೀರ ಅದನ್ನು ಹೆಚ್ಚಿನ ಭಾಗ ಮಾಡ್ತೀರಾ. ಇಲ್ಲಿ ಕಂಪ್ಲೀಟ್ ಹೆಚ್ಚಿನ ಭಾಗ ಕಂಪ್ಲೀಟ್ ವರ್ಕ್ ಆಗುತ್ತೆ. ಹಾಗಾಗಿ ಮುಖ್ಯ ನಿರ್ಧಾರಗಳನ್ನು ಈ ದಿನ ನೀವು ತೆಗೆದುಕೊಳ್ಬಹುದು. ಶ್ರವಣ ನಕ್ಷತ್ರದವರಿಗೆ ಚಂದ್ರಗ್ರಹ ನಿಮ್ಮ ಜನ್ಮ ನಕ್ಷತ್ರದಿಂದ 8ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗುವಾಗ ಒಳ್ಳೆಯವರ ಮಿತ್ರರ ವಿಷಯಗಳಿಂದ ಸಂತೋಷ ಮತ್ತು ನೀವು ಪ್ರಯತ್ನಿಸಿದಂಥ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಮುಖ್ಯ ನಿರ್ಧಾರಗಳಲ್ಲಿಯೂ ಒಳ್ಳೆ ನಿರ್ಧಾರಗಳನ್ನು ಮಾಡ್ತೀರಾ. ಇದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಹಾಗಾಗಿ ಸಂತೋಷಕರವಾದಂಥ ಮನಸ್ಸಿನ ಮೇಲೆ ಚಂದ್ರನ ಪ್ರಭಾವ ಇರುತ್ತೆ. ಧನಿಷ್ಠ ನಕ್ಷತ್ರದವರಿಗೆ ಧನಿಷ್ಠ ನಕ್ಷತ್ರದಿಂದ ಏಳನೇ ನಕ್ಷತ್ರವಾದಂತಹ ಭರಣಿ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ತಾರಾಬಲದಲ್ಲಿ ನೈದನ ತಾರೆಯೂ ಆಗಿರೋದ್ರಿಂದ ಅದರ ಅಧಿಪತಿಯು ಶನಿಯೂ ಆಗಿರೋದ್ರಿಂದ ಇಲ್ಲಿ ಒಳ್ಳೆ ಫಲಗಳು ದೊರೆಯೋದಿಲ್ಲ. ಪ್ರಯತ್ನಿಸಿದ ಕೆಲಸ ಕಾರ್ಯಗಳು ಕಷ್ಟ ಕಷ್ಟ ಆಗಬಹುದು, ಒಳ್ಳೆ ರಿಸಲ್ಟ್ ಬರೋದಿಲ್ಲ. ಅಂದರೆ ಏನಾದರೂ ನಷ್ಟವೂ ಆಗ್ಬೋದು, ಇತರರು ನಿಮಗೆ ಅಪಾಯ ಮಾಡ್ಬೋದು, ಅಥವಾ ನಿಮ್ಮಿಂದ ತಪ್ಪಾಗ್ಬೋದು, ಅಥವಾ ನಿಮ್ಮ ಕಾನ್ಸಿಯಸ್ ಸರಿಯಾಗಿ ವರ್ಕ್ ಆಗದೆ ನಿಮ್ಮ ಮನಸ್ಸಿನಲ್ಲಿ ಒಂದು ಥರದ ಲೇಸಿಯಿಂದ ಏನಾದರೂ ತಪ್ಪಾಗ್ಬೋದು. ಅಂದರೆ ಈ ಎಲ್ಲ ಅಪಾಯಗಳು ಆಗಬಾರ್ದು. ಈ ದಿನ ನಿಮಗೆ ಬ್ರಹ್ಮಾಂಡದ ಶಕ್ತಿಯ ರಕ್ಷೆ ಇರಬೇಕಂದ್ರೆ ಓಂ ನಮಃ ಶಿವಾಯ ಮಂತ್ರವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಪಠನೆ ಮಾಡಿ ಮತ್ತು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ ಎಳ್ಳು ಧಾನ್ಯವನ್ನು ದಾನ ನೀಡೋದನ್ನು ತಿಳಿಸಲಾಗಿದೆ. ಶತಾಭಿಷ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಆರನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗುತ್ತೆ. ಒಳ್ಳೆ ಆಲೋಚನೆಗಳನ್ನು ಮಾಡ್ತೀರಾ, ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ತೀರಾ. ಯಾವುದೇ ಒಂದು ಕೆಲಸ ಕಾರ್ಯ ಆಗ್ಬೋದು, ವಿದ್ಯಾ ಸಂಬಂಧಪಟ್ಟಂತಹ ವಿಷಯದಲ್ಲಾಗ್ಬೋದು, ಅಥವಾ ನೀವೇನಾದರೂ ಒಳ್ಳೆ ಮಾತನಾಡುವಂತಹ ವಿಷಯದಲ್ಲೇ ಆಗ್ಬೋದು, ಇತರರಿಗೆ ಯಾವುದೇ ಕೆಲಸದಲ್ಲಿ ಅಪ್ರೋಚ್ ಮಾಡುವಂತಹ ವಿಷಯ ಆಗ್ಬೋದು. ವಿದ್ಯಾರ್ಥಿಗಳಿಗೆ ನಿಮಗೆ ನಿಮ್ಮ ನಿಮ್ಮ ಅಂದರೆ ನಿಮ್ಮಲ್ಲಿರುವಂಥ ಪ್ರತಿಭೆಯನ್ನು ಹೊರಹಾಕುವುದಕ್ಕಾಗ್ಬೋದು. ಇದೆಲ್ಲದಕ್ಕೂ ಈ ದಿನ ಶತಾಭಿಷ ನಕ್ಷತ್ರದವರಿಗೆ ಭರಣಿ ನಕ್ಷತ್ರ ಒಳ್ಳೆಯ ಫಲವನ್ನು ನೀಡುತ್ತೆ. ಹಾಗಾಗಿ ಮುಖ್ಯ ನಿರ್ಧಾರಗಳನ್ನು ಈ ದಿನ ನೀವು ತೆಗೆದುಕೊಳ್ಬಹುದು. ಪೂರ್ವಭಾದ್ರ ನಕ್ಷತ್ರದವರಿಗೆ ಚಂದ್ರಗ್ರಹ ಐದನೇ ನಕ್ಷತ್ರದಲ್ಲಿ ಸಂಚಾರ ಮಾಡೋದ್ರಿಂದ ಕೆಲಸ ಕಾರ್ಯಗಳು ವಿಳಂಬ ಆಗುತ್ತೆ, ಹಾನಿ ಆಗ್ಬೋದು, ಮನಸ್ಸು ಸಮಾಧಾನಕರವಾಗಿ ಇರುವುದಿಲ್ಲ. ಹಾಗಾಗಿ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೆ ಈ ದಿನ ಅಷ್ಟು ಒಳ್ಳೆಯದಲ್ಲ. ಉತ್ತರ ಭಾದ್ರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ನಾಲ್ಕನೇ ನಕ್ಷತ್ರದಲ್ಲಿ ಸಂಚರಿಸ್ತಾರೆ. ಹಾಗಾಗಿ ತಕ್ಕ ಮಟ್ಟಿಗೆ ಮಾಡುವ ಕೆಲಸ ಕಾರ್ಯಗಳಲ್ಲಿ ನಿಮಗೆ ನೆಮ್ಮದಿ ಇರುತ್ತೆ ಮತ್ತು ಒಳ್ಳೆಯ ರಿಸಲ್ಟ್ ಬರುತ್ತೆ. ಅಂದರೆ ಹೆಚ್ಚಾಗದಿದ್ದರೂ ಸಮಾಧಾನಕರವಾದಂತಹ ಒಳ್ಳೆಯ ಫಲಗಳನ್ನು ಉತ್ತರ ಭಾದ್ರ ನಕ್ಷತ್ರದವರು ಪಡೆದುಕೊಳ್ತೀರಾ. ರೇವತಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಮೂರನೇ ನಕ್ಷತ್ರದಲ್ಲಿ ಸಂಚಾರ ಆಗೋದ್ರಿಂದ ಮೂರನೇ ನಕ್ಷತ್ರದಲ್ಲಿ ಸಂಚರಿಸುವಾಗ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಳಂಬದ ಫಲವನ್ನು ನೀಡ್ತಾರೆ. ಕಾರ್ಯಗಳು ನಿಧಾನ ಆಗುತ್ತೆ. ನೀವೇನು ಅಂದುಕೊಂಡಿರ್ತೀರಾ, ಇಷ್ಟು ಮಾಡಬೇಕು, ಹೀಗಾಗಬೇಕು, ಇಲ್ಲಿ ಹೋಗಬೇಕು, ಇಂತೆಲ್ಲ ವಿಷಯಗಳಲ್ಲಿ ಅಂದುಕೊಂಡಷ್ಟು ಆಗೋದಿಲ್ಲ, ಅಂದರೆ ಡಿಲೇ ಆಗುತ್ತೆ. ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೂ ಅಷ್ಟು ಒಳ್ಳೆಯ ದಿನ ಆಗಿರೋದಿಲ್ಲ. ನಿಮಗೆ ಒಳ್ಳೆಯ ಆಲೋಚನೆಗಳನ್ನು ಬರುವುದಕ್ಕೂ ನಿಮ್ಮ ಮನಸ್ಸಿನ ಮೇಲೆ ಅಷ್ಟು ಒಳ್ಳೆಯ ಪ್ರಭಾವವೂ ಇರೋದಿಲ್ಲ. ಹಾಗಾಗಿ ನೀವು ನೆಕ್ಸ್ಟ್ ಡೇ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಬಹುದು. ಈ ದಿನದ ಫಲ ಹೀಗಿದೆ. ಪ್ರತಿ 27 ನಕ್ಷತ್ರದವರಿಗೂ ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಬ್ರಹ್ಮಾಂಡದ ಶಕ್ತಿಯ ರಕ್ಷೆ ಇರಲಿ. ಪ್ರತಿಯೊಬ್ಬರಿಗೂ ಸನ್ಮಾರ್ಗದಲ್ಲಿ ಕಾರ್ಯವು ಸಕ್ಸಸ್ಸನ್ನು ನೀಡಲಿ ಅನ್ನುವಂತಹ ಪ್ರಾರ್ಥನೆಯೊಂದಿಗೆ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.